ಸಿಡಿಲು, ಅಕ್ಷರಶಃ ಸಿಡಿಲು. ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ರಕ್ಷಿತಾ ಶೆಟ್ಟಿಗೆ ಅಭಿಮಾನಿಗಳು ಹೆಚ್ಚಾಗುತ್ತಾ ಇದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ರಕ್ಷಿತಾ ಶೆಟ್ಟಿಯ ಹೆಸರು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳಿ ಬರುತ್ತಿದೆ. ಯಾವುದೇ ಗಾಡ್ ಫಾದರ್ ಇಲ್ಲದೆ ಬಿಗ್ ಬಾಸ್ಗೆ ಎಂಟ್ರಿಯಾಗಿ ಸಖತ್ತಾಗಿ ಸದ್ದು ಮಾಡ್ತಾ ಇದ್ದಾಳೆ. ಕನ್ನಡ ಸರಿಯಾಗಿ ಮಾತನಾಡಲು ಗೊತ್ತಿಲ್ಲ, ಆದರೂ ಆ ಮಾತಿನಲ್ಲಿ ತುಂಬಾ ಅರ್ಥ ಇರುತ್ತೆ. ಸಿಂಪಲ್ ಆಗಿ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ರಕ್ಷಿತಾ ಎಂಟ್ರಿ ಆದಾಗ ಅಶ್ವಿನಿ ಗೌಡ ಅವರು ಅಂದುಕೊಂಡಿದ್ರು, ಇವಳನ್ನ ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಬೇಕು ಎಂದು. ಆದ್ರೆ ಅವರು ಅಂದುಕೊಂಡಂಗೆ ಇಲ್ಲ ಅಂತ ಗೊತ್ತಾಗಿದೆ. ನಾನು ಬೆಂಕಿಯಲ್ಲಿ ಆಡಿದ್ರೆ ಸುಟ್ಟು ಬೂದಿ ಆಗ್ತೀನಿ ಎಂದು ಗೊತ್ತಾಗಿದೆ. ಇತ್ತೀಚೆಗೆ ಬಿಗ್ ಬಾಸ್ ಸೀಸನ್ ಹತ್ತರ ರನ್ನರ್ ಅಪ್ ಆದ ಡ್ರೋನ್ ಪ್ರತಾಪ್ ರಕ್ಷಿತಾ ಶೆಟ್ಟಿಗೆ ಒಳ್ಳೆಯ ಟ್ಯಾಲೆಂಟ್ ಇದೆ, ಅವಳು ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಆಗುವ ಸಾಮರ್ಥ್ಯ ಇದೆ ಎಂದು ಹೇಳಿದ್ದರು. ಈಗ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ಸಂಗೀತ ಶೃಂಗೇರಿ ಕೂಡ ಹೇಳಿದ್ದಾರೆ, ರಕ್ಷಿತಾ ಶೆಟ್ಟಿಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ವಿನ್ ಆಗುತ್ತಾಳೆ, ಅವಳಿಗೆ ಒಳ್ಳೆಯ ಟ್ಯಾಲೆಂಟ್ ಕೂಡ ಇದೆ, ಅವಳಿಗೆ ಕನ್ನಡದ ಮೇಲೆ ಇರುವ ಪ್ರೀತಿಗೆ ನಾವು ಮೆಚ್ಚಲೇಬೇಕು. ಹೌದು, ಅರ್ಧ ಕನ್ನಡ ಅರ್ಧ ತುಳು ಭಾಷೆಯಲ್ಲಿ ಮಾತನಾಡುವಾಗ ಅದು ಕೇಳುವುದೇ ಚೆಂದ. ಅವಳು ಹುಟ್ಟಿದ್ದು ಮುಂಬೈ ಆದ್ರೆ ಅವಳು ಬೆಳೆದಿದ್ದು ಕರ್ನಾಟಕ. ಅವಳು ಇತ್ತೀಚೆಗೆ ಒಂದು ಮಾತು ಕೂಡ ಹೇಳಿದ್ಲು, ಉಸಿರು ಇರುವ ತನಕ ಕನ್ನಡದ ಮನೆಮಗಳಾಗಿ ಇರುವೆ, ದಯವಿಟ್ಟು ನನ್ನ ಹುಟ್ಟು ಊರು ಮುಂಬೈ ಅಂತ ಹೇಳಬೇಡಿ, ಕರ್ನಾಟಕ ಅಂತ ಹೇಳಿ ಎಂದು ಹೇಳಿದ್ದಾರೆ. ಇವಳಿಗೆ ಇರುವ ಕನ್ನಡ ಅಭಿಮಾನಕ್ಕೆ ನಾವು ತಲೆ ಬಾಗ್ಲೇಬೇಕು. ರಕ್ಷಿತಾಳ ಲಕ್ಷಾಂತರ ಅಭಿಮಾನಿಗಳನ್ನು ನೋಡಿ ಹೊರಬಂದ ಬಿಗ್ ಬಾಸ್ ಸ್ಪರ್ಧಿ ಚಂದ್ರಪ್ರಭಾ ಅವರು ಶಾಕ್ ಆಗಿದ್ದಾರೆ. ಸ್ನೇಹಿತರೆ, ನೀವು ಕೂಡ ರಕ್ಷಿತಾಳಿಗೆ ಸಪೋರ್ಟ್ ಮಾಡುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ.